ನಿಮ್ಮ ನೇತೃತ್ವದಲ್ಲಿ ಈಗಾಗಲೇ ಭಾರತೀಯ ಜನತಾ ಪಕ್ಷ ಈ ಮೂಡ ಹಗರಣದ ಕುರಿತಾಗಿ ಎರ ಸುಮಾರು ಸಲ ಹೋರಾಟವನ್ನು ಮಾಡ್ತಾ ಇದೆ. ಈ ಹೋರಾಟ ಇನ್ನೂ ಎಲ್ಲಿವರೆಗೆ ನಾವು ಉತ್ತರಕ್ಕೆ ಪ್ರತಿ ಉತ್ತರ ನೀಡ್ತಾನೆ ಬರುತ್ತಾ ಈ ಹೋರಾಟ?
ಮಾನ್ಯ ಭ್ರಷ್ಟ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಿ ತನಕನೂ ಇದು ಹೋರಾಟ ಪ್ರಾರಂಭನೇ ಇರ್ತಾ ಇದೆ. ಹೋರಾಟ ಅಲ್ಲಿ ತನಕ ನಾವು ಹೋರಾಟ ಮಾಡ್ತಾನೆ ಇರ್ತೀವಿ. ಆದ್ರೆ ಯಾವಾಗ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರ ಅನುಮತಿ ಕೊಟ್ಟರು ಅವಾಗಲೇ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕಾಗಿತ್ತು. ಆದ್ರೆ ಒಬ್ಬ ಬಂಡ ಮುಖ್ಯಮಂತ್ರಿ ಅದನ್ನು ಇನ್ನೂ ಆದರೂ ರಾಜೀನಾಮೆ ಕೊಡ್ತಾ ಇಲ್ಲ. ತಕ್ಷಣ ರಾಜೀನಾಮೆ ಕೊಡಬೇಕು. ರಾಜೀನಾಮೆ ಕೊಟ್ಟು ತಾವೊಂದು ನಾವು ಅವ್ರೇನು ಒಂದು ನಲ್ವತ್ತು ವರ್ಷದ ರಾಜಕಾರಣದಲ್ಲಿ ಏನಂದು ನಾ ಏನು ಕೆ ಎಲ್ಲೂ ನಾ ಅನ್ಯಾಯ ಮಾಡಿಲ್ಲ, ಎಲ್ಲೂ ಭ್ರಷ್ಟಾಚಾರ ಮಾಡಿಲ್ಲ ಅಂತ ಏನು ಹೇಳ್ಕೊತ ಬರ್ತಾಯಿದ್ರು. ಇವತ್ತು ಕನ್ನಡಿಗರ ಕಣ್ಣಿಗೆ ಇವತ್ತು ಕಾಣ್ತಾ ಇದ್ದರು ಭ್ರಷ್ಟಾಚಾರ ಕರ್ಮಕಾಂಡ. ನೈ ನೈತಿ
ಇವಾಗ ಈಗ ಈಗಾಗಲೇ ರಾಜ್ಯಪಾಲರು ಮುಖ್ಯಮಂತ್ರಿ ವಿರುದ್ಧ ಸರ್ಕಾರ ವಿರುದ್ಧ ಒಂದು ಪ್ರಾಸಿಕ್ಯೂಷನ್ಗೆ ಒಂದು ಅನುಮೋದನೆ ನೀಡಿದ್ದಾರೆ. ಅದ್ರ ಜೊತೆ ಜೊತೆಗೇನೆ ಈಗ ನಿಮ್ಮ ಪಕ್ಷದಲ್ಲಿರುವಂಥ ಶಾಸಕರುಗಳಿಗೆ, ಮಾಜಿ ಸಚಿವರುಗಳಿಗೂ ಕೂಡ ಅನುಮತಿ ನೀಡಬೇಕನ್ನೋದೊಂದು ಪ ಇರೋ ಏನು ಆಡಳಿತ ಪಕ್ಷದ ಒಂದು ಬೇಡಿಕೆ ಆಗ್ತಾ ಇದೆ. ಇದ್ರ ಕಡೆ ಪ ಪಕ್ಷ ಯಾವ ರೀತಿ ನೋಡ್ತದೆ?
ಇವತ್ತು ಸಿದ್ದರಾಮಯ್ಯನವರು ದ್ವೇಷದ ರಾಜಕಾರಣ ಮಾಡ್ತಾ ಇದ್ದಾರೆ. ಇವತ್ತು ತಮ್ಮ ಮ್ಯಾಗ ಆರೋಪ ಬಂದ ತಕ್ಷಣ ಇನ್ನೊಬ್ಬರ ಮ್ಯಾಗೂ ಆರೋಪ ಹೊರಿಸುವಂಥ ಕೆಲಸ ಅವ್ರು ಮಾಡಾಕತ್ತಾರ. ಆದ್ರೆ ಯಾವತ್ತೂ ರಾಜ್ಯಪಾಲರು ಈಗ ಸಿದ್ದರಾಮಯ್ಯನವರು ಪ್ರಾಸಿಕ್ಯೂಷನ್ ಕೊಡ್ಬೇಕಾದ್ರೆ ಅವ್ರು ಹಂಗೇನು ಕೊಟ್ಟಿಲ್ಲ. ಹದಿನೈದು ದಿನಗಳ ಕಾಲ ಅದನ್ನ ಅಭ್ಯಾಸ ಮಾಡಿ, ಅದನ್ನ ಸ್ಟಡಿ ಮಾಡಿ, ಅದನ್ನು ಕೊಡಬೇಕು ಕೊಡಬಾರ್ದು ಅಂತೇಳಿ ಕಾನೂನು ತಜ್ಞರ ಜೊತೆ ಸಮಾಲೋಚನೆ ಮಾಡಿನ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟದಾರ ಅವ್ರು. ಆದ್ರೆ ಇವತ್ತು ಅದನ್ನು ತಮ್ಮದ ಹಗರಣವನ್ನು ಮರೆ ಮಾಚಿಕೊಳ್ಳಲಿಕ್ಕೆ ಇವತ್ತು ವಿರೋಧ ಪಕ್ಷದ ನಾಯಕರ ಹೆಸರನ್ನು ಹೇಳ್ತರುವಂಥ ಕೆಲಸವನ್ನು ಸಿದ್ದರಾಮಯ್ಯನವ್ರು ಮಾಡತ್ತಾರೋ. ಅದು ದಯಮಾಡಿ ಅದನ್ನೆಲ್ಲ ಮಾಡಕ್ಕೆ ಹೋಗಬೇಡ್ರಿ, ನೀವು ತಕ್ಷಣ ರಾಜೀನಾಮೆ ಕೊಡ್ರಿ ಅಂತೇಳಿ ನಾವು ಆಗ್ರಹಿಸ್ತೀವಿ.
ಸರಿ ಸರ್, ಇವಾಗ ನಿಮ್ಮ ಸ್ವಪಕ್ಷದ ವಿಜಯಪುರ ಶಾಸಕರಾದಂಥ ಯತ್ನಾಳ್ ಅವರನ್ನು ಹೇಳ್ತಾರೋ ತಮ್ಮ ರಾಜ್ಯಾಧ್ಯಕ್ಷರ ವಿರುದ್ಧನೇ ಪಾದಯಾತ್ರೆ ಮಾಡ್ಬೇಕಾಗತ್ತ ಅಂತ, ಅಂತ ಭ್ರಷ್ಟ ಅಧ್ಯಕ್ಷರದಾರ ಅಂತ ತಮ್ಮ ಸ್ವಪಕ್ಷದ ಶಾಸಕರನ್ನೇ ಇಂಥದ್ದೊಂದು ಆರೋಪ ಮಾಡ್ತಾರೆ. ನಿಮ್ಗೆ ಯಾವ ರೀತಿ ನೈತಿಕತೆ ಪಕ್ಷಕ್ಕೆ ಅದೇ ಈ ರೀತಿ ಒಂದು ಇಂಥದ್ದೊಂದು ಹೇಳಿಕೆ ತಗೊಂಡು ಹೋಗೋದು?
ಯತ್ನಾಳ್ ಗೌಡರು ದೊಡ್ಡವರು, ಅವ್ರ ಬದ ಅವ್ರ ಹೇಳಿಕೆ ಬದಲು ನಾವು ಮಾತಾಡೋಕ್ಕಾಗೋದಿಲ್ಲ.
ಅಲ್ಲ ಸರ್, ಪಕ್ಷದಲ್ಲಿ ಒಂದು ಅನುಷ್ಠಾನ ಒಂದು ಒಂದು ಶಿಸ್ತಿನ ಪಕ್ಷ ಅಂತಂದು ಕರೆಸ್ಕೊಳ್ಪಡ್ತವಾಗ ನಿಮ್ಮ ಶಾಸಕರುಗಳೇ ನಿಮ್ಮ ಕೈಯಲ್ಲಿಲ್ಲ, ನೀವು ಯಾವ ರೀತಿ ಒಂದು ಹೋರಾ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡ್ತೀರಿ?
ಇಲ್ಲ, ಆ ರೀತಿಯ ನಾವು ಹೇಳಿಲ್ಲ. ಆದ್ರೆ ಅದರ ಜೊತೆ ಅವ್ರ ಹೈಕಮಾಂಡ್ ಅವ್ರ ಜೊತೆ ಅದರ ಸಂಪರ್ಕದ ಅವ್ರ ಅವ್ರ ಜೊತೆ ಮಾತನಾಡ್ತಾ ಇದ್ದಾರೆ. ಆದ್ರೆ ಯತ್ನಾಳ್ ಗೌಡರು ಆ ರೀತಿಯ ಹೇಳಿಕೆಯನ್ನು ಅವರು ಕೊಟ್ಟಿಲ್ಲ. ಆದ್ರೆ
ಸರ್, ಕ್ಲಿಪ್ ಅದಾವ ಸರ್, ಮೀಡಿಯಾದ ಮುಂದೆನೇ ಹೇಳಿದಾರೆ.
ಇಲ್ಲ, ಅವರ ವೈಯಕ್ತಿಕ ಹೇಳಿಕೆ ಅದು.
ಪಕ್ಷದ ಹಾಗಾದ್ರೆ ಪಕ್ಷದ ಮೇಲೆ ಯಾವ ರೀತಿ ಕ್ರಮ ಕೈಗೊಳ್ಳಲಿದೆ ಸರ್ ಅವ್ರ ಮೇಲೆ?
ಅದು ನಮ್ಮ ಮ್ಯಾಗ ವರಿಷ್ಠರು ಅದ್ರ ಬದಲು ನಿರ್ಧಾರ ಮಾಡ್ತಾರೆ, ಅದ್ರ ಮೇಲೆ ಡಿಸಿಷನ್ ತಗೋತಾರೆ. ಈಗಾಗಲೇ ದಿಲ್ಲಿಯಲ್ಲಿ ಸಭೆ ನಡೀತಾ ಇದೆ, ಅಲ್ಲಿ ನಮ್ಮ ನಾಯಕರು ಅದರ ಬದಲು ತೀರ್ಮಾನವನ್ನು ತಗೋತಾರೆ.